Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ayurveda, ಯೋಗ, ಪ್ರಕೃತಿ ಚಿಕಿತ್ಸೆ, yunani, ಸಿದ್ಧ, ಸೌರಿಕ್ಪ, homeopathy ಈ ಸಮಗ್ರ ಚಿಕಿತ್ಸಾ ಪದ್ಧತಿಗಳ ಮಾಹಿತಿ ಸರಣಿ ಆಯುಷ್ವಾಣಿ. ಆಯುಷ್ವಾಣಿ ಕೇಳಿ. ಆಯುಷ್ವಾಣಿ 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 ಆಯುಷ್ವಾಣಿ. ಇವತ್ತಿನ ಆಯುಷ್ವಾಣಿಯಲ್ಲಿ ಮಾತನಾಡುತ್ತಾರೆ ಡಾಕ್ಟರ್ ಅನುಷಾ ರಾಯ್ಕರ್, ಸ್ನಾತಕೋತ್ತರ ವಿದ್ಯಾರ್ಥಿನಿ, ಸರ್ಕಾರಿ ayurveda ಕಾಲೇಜು, ಮೈಸೂರು.
ವಿರುದ್ಧ ಆಹಾರ ದೇಹಕ್ಕೆ ಹಾನಿಕರ. ನಿಧಾನವಾಗಿ ಕೊಲ್ಲುವ ಹಂತಕನಿಂದ ದೂರವಿರಿ. ಹೆಚ್ಚುತ್ತಿರುವ ಆರೋಗ್ಯ ಸಮಸ್ಯೆಗಳನ್ನು ನೋಡಿ ಪ್ರತಿಯೊಬ್ಬರಲ್ಲೂ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂಬ ಹಂಬಲ ಮೂಡಿದೆ. ಹಾಗಾಗಿ ಹಲವಾರು ಕಸರತ್ತುಗಳನ್ನು ಮಾಡುತ್ತಿದ್ದಾರೆ. ಆರೋಗ್ಯ ಕಾಪಾಡಿಕೊಳ್ಳಲು ಬೇಕಾದ ಮೂಲ ಮಂತ್ರ ಆಹಾರದಲ್ಲಿದೆ ಎಂಬುದು ತಿಳಿದಿದೆ. ಆದರೆ ಯಾವ ರೀತಿಯ ಆಹಾರ ಸೇವಿಸಬೇಕು ಮತ್ತು ಯಾವ ರೀತಿಯಾಗಿ ಸೇವಿಸಬೇಕು ಎಂದು ತಿಳಿಯುವುದು ಕೂಡ ಬಹಳ ಮುಖ್ಯ. ಆಹಾರ ಪದಾರ್ಥಗಳ ಮೇಲಿನ ಕಡಿಮೆ ಜ್ಞಾನದ ಕಾರಣ ನಮಗೆ ತಿಳಿಯದೆ ನಾವು ಪ್ರತಿದಿನ ವಿರುದ್ಧ ಆಹಾರಗಳ ಸೇವನೆಯನ್ನು ಮಾಡುತ್ತಿದ್ದೇವೆ. ಅಷ್ಟಕ್ಕೂ ವಿರುದ್ಧ ಆಹಾರವೆಂದರೇನು ಎಂಬ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಅದಕ್ಕೆ ಉತ್ತರ ಇಲ್ಲಿದೆ. ಹೊಂದಾಣಿಕೆಯಾಗದ ಪದಾರ್ಥಗಳನ್ನು ನಾವು ಒಟ್ಟಿಗೆ ಸೇವಿಸಿದಾಗ ಅದು ವಿರುದ್ಧವಾಗುತ್ತದೆ. ವಿರುದ್ಧವು ಒಮ್ಮೆಲೆಗೆ ದೇಹಕ್ಕೆ ತೊಂದರೆ ಕೊಡದೆ ನಿಧಾನವಾಗಿ ದೇಹವನ್ನು ಹಾನಿ ಮಾಡುವ ಹಂತಕವಾಗಿದೆ. ಈ ರೀತಿಯಾಗಿ ವಿರುದ್ಧ ಆಹಾರಗಳನ್ನು ದೀರ್ಘಕಾಲದವರೆಗೆ ನಾವು ಸೇವಿಸುವುದರಿಂದ ಆಮಜ್ವರ, ಬಂಜೆತನ, ಸರ್ಪಸುತ್ತು, ಫಿಸ್ತುಲ, ಅನಿಮಿಯಾ, ಕುಷ್ಠ ಇತ್ಯಾದಿ ರೋಗಗಳನ್ನು ಉಂಟು ಮಾಡುತ್ತದೆ. ಹೀಗಾಗಿ ಅವುಗಳ ಸೇವನೆ ಮಾಡಬಾರದು. ಇಂದಿನ ವಿರುದ್ಧದ ಚರ್ಚೆ ಜೇನುತುಪ್ಪ ಹಾಗೂ ಹಾಲು. ಜೇನುತುಪ್ಪವನ್ನು ಜನರು ತಪ್ಪಾದ ರೀತಿಯಲ್ಲಿ ಬಳಸುತ್ತಿದ್ದಾರೆ. ಉದಾಹರಣೆಗೆ, ತೂಕ ಇಳಿಸುವ ಸಲುವಾಗಿ ಬಿಸಿ ನೀರಿಗೆ ಜೇನುತುಪ್ಪ ಬೆರೆಸಿ ಬೆಳಿಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದು. ಬಿಸಿ ಜೇನುತುಪ್ಪದ ಜೊತೆ ತುಪ್ಪ ಬೆರೆಸುವುದು. ಸಿಹಿ ತಿಂಡಿಗಳಿಗೆ ಸಕ್ಕರೆಯ ಬದಲಾಗಿ ಜೇನುತುಪ್ಪ ಬೆರೆಸಿ ಖಾದ್ಯ ತಯಾರಿಸುವುದು. ಮಾಂಸ ಆಹಾರ ತಯಾರಿಸುವಾಗ ಜೇನುತುಪ್ಪ ಬಳಸುವುದು. ಟೀ ಕಾಫಿ ಸೇವನೆ ಮಾಡುವಾಗ ಸಕ್ಕರೆಯ ಬದಲಾಗಿ ಜೇನುತುಪ್ಪ ಬೆರೆಸುವುದು, ಹೀಗೆ ಇತ್ಯಾದಿ. ಕಾರಣ, ಜೇನುತುಪ್ಪವನ್ನು ಬಿಸಿ ಮಾಡುವಂತಿಲ್ಲ ಹಾಗೂ ಬಿಸಿ ಪದಾರ್ಥಗಳ ಜೊತೆ ಬೆರೆಸುವುದು ಕೂಡ ತಪ್ಪು. ಏಕೆಂದರೆ ಜೇನನ್ನು ಬಿಸಿ ಮಾಡುವುದರಿಂದ ಅದು ವಿಷದ ಸಮಾನವಾಗುತ್ತದೆ. ಅದರಲ್ಲಿನ ವಿಟಮಿನ್ಸ್, ಮಿನರಲ್ಸ್ ಮತ್ತು ಆಂಟಿ ಆಕ್ಸಿಡೆಂಟ್ಸ್ಗಳ ನಾಶವಾಗುತ್ತದೆ ಎಂದು ಸಂಶೋಧನೆಗಳು ನಮಗೆ ತಿಳಿಸಿವೆ. ತುಪ್ಪ ಹಾಗೂ ಜೇನುತುಪ್ಪವನ್ನು ಒಟ್ಟಿಗೆ ಸೇವಿಸುವಾಗ ಸಮಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಅದರ ಗುಣ ವಿಷಕ್ಕೆ ಬದಲಾಗುತ್ತದೆ ಎಂದು ಸಂಹಿತೆಯಲ್ಲಿ ವರ್ಣಿಸಿದ್ದಾರೆ. ಶುದ್ಧವಾದ ಜೇನುತುಪ್ಪದಲ್ಲಿ ಕೊಬ್ಬನ್ನು ಕರಗಿಸುವ ಶಕ್ತಿ ಇದೆ. ಕಫದ ತೊಂದರೆಗಳಾದ ಶೀತ, ಕೆಮ್ಮು, ನೆಗಡಿಗೆ ಇದು ರಾಮಬಾಣ. ಇದನ್ನು ಔಷಧಿಯಾಗಿ ಬಳಸುತ್ತಾರೆ. ಇದಕ್ಕೆ ಗಾಯ ಒಣಗಿಸುವ ಶಕ್ತಿ ಕೂಡ ಇದೆ.
ಹೀಗೆ ಪ್ರಕೃತಿತಃ ಸಿಗುವ ಜೇನುತುಪ್ಪವನ್ನು ಬಿಸಿ ಮಾಡದೆ ಸೇವನೆ ಮಾಡುವ ರೀತಿಯಲ್ಲಿ ಸರಿಯಾಗಿ ಸೇವಿಸಿದರೆ ಅದರಲ್ಲಿನ ವೈದ್ಯಕೀಯ ಗುಣಗಳು ನಮಗೆ ಸಿಗುತ್ತದೆ. ನಂತರ ಹಾಲು. ಹಾಲನ್ನು ಪ್ರತಿಯೊಬ್ಬರೂ ಪ್ರತಿದಿನ ತಪ್ಪದೇ ಬಳಸುವ ಆಹಾರ ಪದಾರ್ಥಗಳಲ್ಲಿ ಒಂದಾಗಿದೆ. ಹಾಲನ್ನು ಹಣ್ಣು, ಮೊಸರು, ಉಪ್ಪು, ಸೊಪ್ಪು, ತರಕಾರಿ, ಮೊಟ್ಟೆ ಮತ್ತು ಮಾಂಸದ ಜೊತೆ ಸೇವನೆ ಮಾಡಬಾರದು. ಉದಾಹರಣೆಗೆ ಮಿಲ್ಕ್ ಶೇಕ್ಸ್, ಫ್ರೂಟ್ ಸಲಾಡ್ನಲ್ಲಿ ರುಚಿ ಹೆಚ್ಚಿಸಲು ಹಾಲಿನ ಕಸ್ಟರ್ಡ್ ಮಾಡಿ ಬೆರೆಸುವುದು, ಕುರುಕುಲು ತಿಂಡಿಯ ಜೊತೆ ಹಾಲು ಸೇವಿಸುವುದು, ಮೊಸರನ್ನಕ್ಕೆ ಹಾಲು ಬೆರೆಸುವುದು, ಪಲ್ಯ ಮಾಡುವಾಗ ಹಾಲನ್ನು ಅಥವಾ ಹಾಲಿನ ಕೆನೆ ರುಚಿಗೆ ಹಾಕುವುದು, ಮೊಟ್ಟೆ ಮತ್ತು ಮೀನಿನ ಜೊತೆ ಹಾಲನ್ನು ಕುಡಿಯುವುದು ಇತ್ಯಾದಿ. ಕಾರಣ ಹಾಲಿನ ಗುಣ ಮತ್ತು ಹಣ್ಣು, ಮೊಸರು, ಉಪ್ಪು, ಸೊಪ್ಪು, ತರಕಾರಿ, ಮೊಟ್ಟೆ, ಮಾಂಸದಲ್ಲಿರುವ ಗುಣಗಳು ಬೇರೆಯಾಗಿವೆ. ಇವುಗಳ ಸಮ್ಮಿಲನದಿಂದ ದೇಹದಲ್ಲಿ ಅಗ್ನಿಮಾಂದ್ಯ ಉಂಟಾಗಿ ಅಜೀರ್ಣ ಉತ್ಪತ್ತಿಯಾಗುತ್ತದೆ. ಹಾಲು ಹಾಗೂ ಇನ್ನಿತರ ಆಹಾರ ಪದಾರ್ಥಗಳಲ್ಲಿರುವ ಪೌಷ್ಟಿಕ ಸತ್ವ ದೇಹಕ್ಕೆ ತಲುಪುವುದಿಲ್ಲ. ಜೊತೆಗೆ ಚರ್ಮರೋಗದಂತಹ ಆರೋಗ್ಯ ಸಮಸ್ಯೆಗಳು ಉದ್ಭವವಾಗುತ್ತದೆ. ಇಷ್ಟೆಲ್ಲಾ ಮಾಹಿತಿ ಕೇಳಿದ ಮೇಲೆ ನಿಮಗೆ ಅನಿಸಬಹುದು, ನೀವು ಬಹಳ ದಿನಗಳಿಂದ ಮಿಲ್ಕ್ ಶೇಕ್, ಫ್ರೂಟ್ ಸಲಾಡ್ ಈ ತರದ ತಿನಿಸುಗಳನ್ನು ಸೇವಿಸುತ್ತಿರುವಿರಿ, ಆದರೂ ನಿಮ್ಮ ಆರೋಗ್ಯ ಚೆನ್ನಾಗಿಯೇ ಇದೆ ಎಂದು. ಈಗಾಗಲೇ ನಾನು ಹೇಳಿದಂತೆ ವಿರುದ್ಧ ಆಹಾರಗಳು ನಿಧಾನವಾಗಿ ದೇಹಕ್ಕೆ ಹಾನಿ ಉಂಟು ಮಾಡುತ್ತದೆ. ಈಗ ನಿಮಗೆ ಆರೋಗ್ಯ ಸಮಸ್ಯೆ ಇಲ್ಲದಿರಬಹುದು, ಆದರೆ ಮುಂದಿನ ದಿನಗಳಲ್ಲಿ ಬಾರದೇ ಇರಬಹುದು ಎಂಬುದಕ್ಕೆ ಏನು ಸಾಕ್ಷಿ? ನೀವೇ ಒಮ್ಮೆ ಆಲೋಚಿಸಿ. ರೋಗವು ಬಂದ ಮೇಲೆ ವ್ಯಥೆ ಪಡುವುದಕ್ಕಿಂತ ಬಾರದೇ ಇರುವಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. ನೀವು ಸೇವಿಸುವ ಆಹಾರದ ಮೇಲೆ ನಿಮಗೆ ಗಮನವಿರಲಿ. ಹೊರಗಡೆಯಿಂದ ಆಕರ್ಷಕವಾಗಿ ಕಾಣುವ ತಿನಿಸುಗಳು ದೇಹದ ಒಳಗಡೆ ಹೋದಾಗ ತೊಂದರೆಗಳನ್ನು ಉಂಟು ಹಾಕುತ್ತದೆ. ನಾಲಿಗೆಗೆ ಅತಿಯಾದ ರುಚಿ ಕೊಡುವ ಈ ವಿರುದ್ಧಗಳ ಸೇವನೆ ಮಾಡಬೇಡಿ. ನಿಮ್ಮ ಆರೋಗ್ಯದ ಕಾಳಜಿ ವಹಿಸಿ. ಆರೋಗ್ಯಕರ ಆಹಾರ ದೇಹಕ್ಕೆ ಹಿತಕರ.
ಆಯುಷ್ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಅನುಷಾ ರಾಯ್ಕರ್, ಸ್ನಾತಕೋತ್ತರ ವಿದ್ಯಾರ್ಥಿನಿ, ಸರ್ಕಾರಿ ಆಯುರ್ವೇದ ಕಾಲೇಜು, ಮೈಸೂರು. ಪ್ರಸ್ತುತಿ ಎಂಜಿ ರವಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.